ನಮಸ್ಕಾರ ವೀಕ್ಷಕರೇ, Fox twenty four live news ವಾಹಿನಿಗೆ ಸ್ವಾಗತ. ಇದು ಮಧೂರು ಬ್ರಹ್ಮಕಲಶ ಮೂಡಪ ಸೇವೆ ವಿಶೇಷ. ಇಲ್ಲಿ ನಾವು ಕಾಣ್ತಾ ಇದ್ದೇವೆ ಸಾಗರೋಪಾದಿಯಲ್ಲಿ ಹರಿದು ಬರುತ್ತಿರುವಂತಹ ಭಕ್ತಾದಿಗಳ ಸಂಖ್ಯೆಯನ್ನು. ಒಂದು ಕಡೆಯಲ್ಲಿ ಅನ್ನಪೂರ್ಣ ಭೋಜನಾಲಯದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯ ಮಂದಿಗಳು ಅನ್ನಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಸಮೃದ್ಧಿ ಎನ್ನುವಂತಹ ಉಗ್ರಾಣದಲ್ಲಿ ರಾಶಿ ರಾಶಿಯಾಗಿ ಬಂದು ಬೀಳುತ್ತಿರುವಂತಹ ಹೊರೆ ಕಾಣಿಕೆ. ಮತ್ತೊಂದು ಕಡೆಯಲ್ಲಿ ಪ್ರಧಾನ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಎರಡನೇ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದರೆ ಸಮೃದ್ಧವಾದಂತಹ ಭೋಜನವನ್ನು ತಯಾರಿಸುವ, ಸ್ವೀಕರಿಸುವ ಮತ್ತು ಅದನ್ನು ಸಿದ್ಧಪಡಿಸುವಂತಹ ಎಲ್ಲ ವ್ಯವಸ್ಥೆಗಳನ್ನು ನಾವು ಕಾಣ್ತಾ ಇದ್ರೆ, ನೂರಾರು ಮಂದಿ ಕಾರ್ಯಕರ್ತರು ಅತ್ಯಂತ ಶಿಸ್ತಿನಿಂದ, ಸಂಯಮದಿಂದ ಇಲ್ಲಿನ ಎಲ್ಲ ವಿಚಾರಗಳನ್ನು ನಿಯಂತ್ರಿಸ್ತಾ ಇದ್ದಾರೆ. ಸಹಸ್ರ ಸಂಖ್ಯೆಯ ಭಕ್ತಾದಿಗಳು ತುಂಬ ಸಂಯಮದಿಂದ ಇಲ್ಲಿನ ಎಲ್ಲ ವ್ಯವಸ್ಥೆಯನ್ನು ಪಾಲಿಸಿಕೊಂಡು ಇಲ್ಲಿನ ಸಡಗರಕ್ಕೆ, ಸಂಭ್ರಮಕ್ಕೆ ಕಾರಣೀಭೂತರಾಗ್ತಾ ಇದ್ದಾರೆ ಎನ್ನುವಾಗ ಇದನ್ನು ದೃಶ್ಯಕಾವ್ಯವಾಗಿ ನಿಮ್ಮ ಮುಂದೆ ಇಡುವುದಕ್ಕೆ ನಾವು ಸಂತಸ ಪಡ್ತೇವೆ. ಇಲ್ಲಿ ಅನೇಕ ಮಂದಿ ಕಾರ್ಯಕರ್ತರು ನಡೆಸುತ್ತಿರುವಂತಹ ಸೇವಾ ಕಾರ್ಯದಲ್ಲಿ ಶುಚೀಕರಣವು ಒಂದು. ಇಲ್ಲಿ ನಾವು ನೋಡ್ತಾ ಇರುವಂತಹದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕರ್ತರು ಕಾರ್ಯಕರ್ತೆಯರು ನಡೆಸುತ್ತಿರುವಂತಹ ಶುಚೀಕರಣ. ಅವರಿಗೆ ಬೆಂಗಾವಲಿಗಾಗಿ ನಿಂತಂತಹವರು ಶೌರ್ಯ ವಿಪತ್ತು ತಂಡ. ಈ ಎರಡು ತಂಡಗಳು ನಮ್ಮ ನಾಡಿಗೆ ಅಭಿಮಾನ ರೂಪವಾಗಿ ನಾನಾ ವಿಧದ ಸೇವೆಗಳನ್ನು ಹಂಚಿಕೊಂಡು ನಮ್ಮ ನಾಡಿನ ಅಭಿವೃದ್ಧಿಯಲ್ಲಿ ದೊಡ್ಡ ಯೋಗದಾನವನ್ನು ಕೊಡ್ತಾ ಇರುವಂಥದ್ದು. ಪ್ರಸಾದ ಭೋಜನವನ್ನು ಸ್ವೀಕರಿಸಿದ ಸಾವಿರಾರು ಮಂದಿಗೆ ಬಳಕೆಯಾದಂತಹ ಬಟ್ಟಲನ್ನು ಒಮ್ಮೆ ಶುಚೀಕರಿಸಿ ಇವರ ಕೈಗೆ ನೀಡಿದ ಮೇಲೆ ಮತ್ತಷ್ಟು ಆರೋಗ್ಯಪೂರ್ಣವಾಗಿ ಅದನ್ನು ಶುಚಿಗೊಳಿಸುವಂಥದ್ದು, ಮತ್ತೆ ಅದನ್ನು ಮತ್ತಿನ ಬಳಕೆಗಾಗಿ ಸಿದ್ಧಪಡಿಸುವಂಥದ್ದನ್ನು ನಮ್ಮ ಕಾರ್ಯಕರ್ತರು ಕಾರ್ಯಕರ್ತೆಯರು ಮಾಡ್ತಾ ಇದ್ದಾರೆ ಎನ್ನುವಾಗ ಇಲ್ಲಿ ಪ್ರತಿ ಜನತೆಯ ಆರೋಗ್ಯದ ಬಗ್ಗೆ ಇವರು ಹೊಂದಿಕೊಂಡಿರುವಂತಹ ಕಾಳಜಿ, ಪ್ರತಿಯೊಬ್ಬರ ಆರೋಗ್ಯವನ್ನು ಕಾಪಾಡುವಲ್ಲಿ ಇವರು ಕೊಡುವಂತಹ ಯೋಗದಾನ, ಕೊಡುಗೆ ಬಹಳ ದೊಡ್ಡದು ಅಂತ ಹೇಳುವಲ್ಲಿ ನಮಗೆ ಬಹಳ ಹೆಮ್ಮೆ ಇದೆ. ಹಾಗಾಗಿ ಇವರು ನಡೆಸುತ್ತಿರುವಂತಹ ಯಾವ ಕಾರ್ಯ ಇದೆಯೋ ಇದು ಯಾವುದೇ ಪ್ರತಿಫಲಾಪೇಕ್ಷೆಯಿಂದ ಮಾಡುವಂಥದ್ದಲ್ಲ, ಬೊಡ್ಡಜ್ಜನ ಸೇವೆ ಎನ್ನುವಂತಹ ಮನೋಭಾವ ಇಲ್ಲಿ ದೊಡ್ಡ ಕೆಲಸವನ್ನು ಮಾಡ್ತಾ ಇದೆ. ನೂರಾರು ಮಂದಿ ಕಾರ್ಯಕರ್ತರು ನಡೆಸುತ್ತಿರುವಂತಹ ಸೇವೆಗೆ ಒಂದು ಶ್ರೀಕಾರವನ್ನು, ಒಂದು ಸುವರ್ಣ ಚೌಕಟ್ಟನ್ನು ಒದಗಿಸುವಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಶೌರ್ಯ ವಿಪತ್ತು ತಂಡದವರು ನಡೆಸ್ತಾ ಇದ್ದಾರೆ ಎನ್ನುವಾಗ ಅವರ ಈ ಕಾರ್ಯಕ್ಕೆ ನಮ್ಮದೊಂದು ದೊಡ್ಡ ನಮಸ್ಕಾರ.
ಇಲ್ಲಿ ನಮ್ಮ ಜೊತೆಗೆ ಇರುವಂಥದ್ದು ಶೌರ್ಯ ವಿಪತ್ತು ತಂಡದ ಸದಸ್ಯರು. ಮೊದಲೇ ಹೇಳಿದ ಹಾಗೆ ಶುಚೀಕರಣವನ್ನು ಎರಡೆರಡು ಬಾರಿ ನಡೆಸಿದ ಮೇಲೆ ಆ ಬಟ್ಟಲುಗಳನ್ನು, ಆ ಲೋಟೆಗಳನ್ನು ಚಂದವಾಗಿ ಒಪ್ಪತ್ತಾಗಿ ಜೋಡಿಸಿಡುವಂತಹ ಕಾರ್ಯದಲ್ಲಿ ತೊಡಗಿಕೊಂಡವರು. ಇಲ್ಲಿ ಮೂಡಪ್ಪ ಸೇವೆಯ ಸಂಭ್ರಮದಲ್ಲಿ ಒಂದು ಶಿಸ್ತನ್ನು ಕಾಯ್ದುಕೊಳ್ಳುವಲ್ಲಿ, ಸಂಯಮನವನ್ನು ಕಾಯ್ದುಕೊಳ್ಳುವಲ್ಲಿ ವಿಪತ್ತು ತಂಡ ಕೂಡ ನೀಡುವಂತಹ ಯೋಗದಾನ ಖಂಡಿತಕ್ಕೂ ಸಣ್ಣದಲ್ಲ, ಬಹಳ ದೊಡ್ಡ ಕಾಯಕವನ್ನು ಮಾಡ್ತಾ ಇದ್ದೀರಿ ಎನ್ನುವಾಗ ಇದನ್ನು ತಾವು ಹೇಗೆ ಕಾಣ್ತೀರಿ ಅಂತ, ನಿಮ್ಮ ಸೇವೆ ಹೇಗಿದೆ ಅಂತ ನೀವು ಹೇಳ್ತೀರಿ ಅಂತ.
Madhur Madanantheshwara Siddhivinayak ಕ್ಷೇತ್ರದ ಈ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೆಯುವ ಈ ಸಂದರ್ಭದಲ್ಲಿ ನಮ್ಮ ಧರ್ಮಸ್ಥಳ ಕ್ಷೇತ್ರದ ಶೌರ್ಯ ವಿಪತ್ತು ಸಮಿತಿಯ ಸದಸ್ಯರಿಂದ ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಲು ನಮಗೆ ಅನು ಅನುಕೂಲ ಮಾಡಿಕೊಟ್ಟ ಇಲ್ಲಿಯ ಬ್ರಹ್ಮಕಲಶೋತ್ಸವ ಸಮಿತಿಗೆ ಮೊದಲಾಗಿ ಧನ್ಯವಾದವನ್ನು ಸಮರ್ಪಿಸ್ತೇನೆ.
ಸರ್, ಈಗ ಸಾವಿರಾರು ಮಂದಿ ಸೇರುವಂತಹ ಜಾಗ ಇದು. ಅವರ ಆರೋಗ್ಯದ ಬಗ್ಗೆ ಅತ್ಯಂತ ಕಾಳಜಿ ವಹಿಸಬೇಕಾದ ಅಗತ್ಯ ನಮಗಿದೆ. ಯಾಕೆಂತಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಆರೋಗ್ಯದಲ್ಲಿ ಅದು ಅಡ್ಡ ಪರಿಣಾಮವನ್ನು ಬೀರ್ತದೆ. ಆದ್ರೆ ನಮ್ಮ ಸೌಭಾಗ್ಯ ಏನು ಅಂತಂದ್ರೆ ನಮ್ಮ ಎಲ್ಲ ಕಾರ್ಯಕರ್ತರು, ನಮ್ಮ ಎಲ್ಲ ಸ್ವಯಂ ಸೇವಕರು ಈ ಬಗ್ಗೆ ತುಂಬಾ ಜ್ಞಾನ ಇದ್ದವರು ಅಂತ, ಅನುಭವ ಇದ್ದವರು ಅಂತ, ಮಾಡಿ ಗೊತ್ತಿದ್ದವರು ಅಂತ ಎನ್ನುವಾಗ ಶುಚೀಕರಣದ ಬಗ್ಗೆ ಸ್ವಲ್ಪ ಹೇಳಿ.
ಶುಚೀಕರಣ ಅಂತ ಹೇಳಿದರೆ ಮೊದಲು ತೊಳೆದು ಕೊಟ್ಟ ಬಟ್ಟೆಯನ್ನು ಬಟ್ಟಲನ್ನು ಅಲ್ಲಿ ತಣಿದ ನೀರಿನಲ್ಲಿ ತೊಳೆದು ಪುನಃ ಒಳ್ಳೆ ಬಿಸಿ ನೀರಿನಲ್ಲಿ ಹಾಕಿ ಮತ್ತೆ ನಾವು ಅಲ್ಲಿಗೆ ಕಳಿಸಿಕೊಡುದು ಬಳಸುವಲ್ಲಿಗೆ. ಎಡೆ ಎಡೆಯಲ್ಲಿ ಇದನ್ನು ನೋಡಿಕೊಳ್ಳಲು ಆರೋಗ್ಯ ಇಲಾಖೆಯ ಆಫೀಸರ್ಸ್ ಬರ್ತಾ ಇದ್ದಾರೆ ಇಲ್ಲಿಗೆ.
ಪ್ರತಿನಿಧಿಗಳು. ಹೌದೌದು, ಸರಿ.
ಅಷ್ಟು ಸೂಕ್ಷ್ಮವಾಗಿ ನಾವು ಈ ಶೌರ್ಯ ಸಮಿತಿಯ ಸದಸ್ಯರು ಇಲ್ಲಿ ನೋಡಿಕೊಳ್ತಾ ಇದ್ದೇವೆ.
ಸರಿಸುಮಾರು ಎಷ್ಟು ಮಂದಿ ಇದ್ದಾರೆ ನಿಮ್ಮೊಟ್ಟಿಗೆ ಕೈ ಜೋಡಿಸುವುದಕ್ಕೆ ಈ ಕೆಲಸಕ್ಕೆ?
ನಮಗೆ ಸುಮಾರು ಐವತ್ತು ಮಂದಿ ಇವತ್ತು ಒಂದು ದಿವಸದಲ್ಲಿ ಎಲ್ಲ ದಿವಸದಲ್ಲಿಯೂ ಶೌರ್ಯದವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಸರಿ ಸರಿ.
ಬ್ರಹ್ಮಕಲಶೋತ್ಸವ ಆರಂಭಗೊಂಡ ಆ ದಿವಸದಿಂದ ಈ ಇವತ್ತಿನವರೆಗೂ ಒಂದು ಮೂವತ್ತು ಕಾರ್ಯಕರ್ತರು ದಿವಸಲು ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ.
ಆವತ್ತಿನಿಂದ ಈಗ ಎನ್ನುವಾಗ ಇದು ಖಂಡಿತಕ್ಕೂ ಸಣ್ಣ ವಿಚಾರ ಅಲ್ಲ. ಈಗ ನೀವೆಲ್ಲ ಮಾಡ್ತಾ ಇರುವಂತಹ ಈ ಕಾಯಕ ಎನ್ನುವಂಥದ್ದು ಎಲ್ಲರೂ ಮಾಡುವಂಥದ್ದು ಅಲ್ಲ. ಯಾಕೆಂತಂದ್ರೆ ಇದರಲ್ಲಿ ಹೆಚ್ಚುವರಿ ಒಂದು ಶ್ರದ್ಧೆ ಬೇಕು. ಯಾವುದೇ ಶುಚೀಕರಣವನ್ನು ಮಾಡಬೇಕಿದ್ರೂ ಸಹ ಅದು ಉಳಿದ ಕೆಲಸ ಮಾಡಿದ ಹಾಗಲ್ಲ. ಅದು ನಾವು ಆ ಏನು ಕೊಳಚೆಯಿಂದ ರಸವನ್ನು ತೆಗೆಯುವಂತಹ ಒಂದು ಕಾರ್ಯಕ್ರಮ ಎನ್ನುವಾಗ ಯಾವುದೇ ಒಂದು ದಾಕ್ಷಿಣ್ಯ ಇಲ್ಲದೆ ನಮ್ಮ ನಾಡಿಗಾಗಿ ನಾವು ಮಾಡ್ತಾ ಇರುವಂತಹ ಸೇವೆ ಎನ್ನುವ ಸಮರ್ಪಣಾ ಭಾವದಲ್ಲಿ ತಾವಿದನ್ನು ಮಾಡ್ತೀರಿ ಎನ್ನುವಾಗ ಹೇಗೆ ಕಾಡ್ತೀರಿ?
ಅದಂತ ಹೇಳಿದ್ರೆ ಈ ಬ್ರಹ್ಮಕಲಶೋತ್ಸವ ಈ ಮಧೂರಿನಲ್ಲಿ ಮಾತ್ರ ಅಲ್ಲ, ಊರಿನಲ್ಲಿ, ಕಾಸರಗೋಡು ಜಿಲ್ಲೆಯಲ್ಲಿ ಹಾಗೂ ಇತರ ಪ್ರದೇಶಗಳಲ್ಲಿ ಎಲ್ಲಿ ನಮಗೆ ಇದರ ಒಂದು ಚಾರ್ಜ್ ಕೊಟ್ಟರು ನಾವು ಹೋಗಿ ಸೇವೆ ಮಾಡ್ತಾ ಇದ್ದೇವೆ. ಇದರಲ್ಲಿ ಯಾವ ಇದು ಕಾಣುದಿಲ್ಲ. ನಾವು ಎಷ್ಟು ನಾವು ನಮ್ಮ ಕೆಲಸ ಇದ್ದರೂ ಅದನ್ನು ಬಿಟ್ಟು ನಾವು ಶೌರ್ಯ ಸಮಿತಿಯ ಒಬ್ಬ ಸದಸ್ಯನಾಗಿ ನಾವು ಬಂದು ಎಲ್ಲ ಕಡೆ ಸಹಕರಿಸ್ತಾ ಇದ್ದೇವೆ.
ಸಾಧಾರಣ ಗತಿಯಲ್ಲಿ ಈಗ ನಾವೆಲ್ಲ ಏನು ಮಾಡ್ತೇವೆ ಅಂತಂದ್ರೆ ನಮಗೆ ಅವಕಾಶ ಇದ್ದಾಗ ಹೋಗಿ ಸೇವೆ ಮಾಡ್ತೇವೆ. ಆದರೆ ಶೌರ್ಯ ವಿಪತ್ತು ತಂಡವಾಗಲಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅದು ಹೇಗೆಂದ್ರೆ ಹಾಕಿಕೊಂಡ ಒಂದು ವಿಚಾರವನ್ನು ತೊಡಗಿಕೊಂಡ ಮೇಲೆ ಅದು ಕೊನೆಗೊಳ್ಳವರೆಗೆ ವಿಶ್ರಾಂತಿಯೂ ಇಲ್ಲ, ನಿದ್ದೆಯೂ ಇಲ್ಲ, ಮನೆಯೂ ಇಲ್ಲ, ಯಾವುದೂ ಇಲ್ಲ ಎನ್ನುವಂಥ ಒಂದು ಶಿಸ್ತುಬದ್ಧತೆ. ಅದರ ಬಹುಶಃ ನಿಮಗೆಲ್ಲ ಆ ತರಬೇತಿ ಸಿಕ್ಕಿದ್ದೇ ಹಾಗೆ. ನಿಮ್ಮ ದೊಡ್ಡ ದೊಡ್ಡ ನಾಯಕರುಗಳು ನಿಮಗೆ ನಿರಂತರವಾಗಿ ನೀಡ್ತಾ ಇರುವಂತಹ ಆ ತರಬೇತಿ, ಟ್ರೈನಿಂಗ್ ಅಂತ ನಾವು ಹೇಳ್ತೇವೆ, ಏನು ಅದು ಈ ಇಲ್ಲಿ ಕೂಡ ಆ ರೀತಿಯ ಟ್ರೈನಿಂಗ್ ಎಷ್ಟರ ಮಟ್ಟಿಗೆ ಕೆಲಸ ಮಾಡಿದೆ ಅಂತ.
ಇಲ್ಲಿ ಒಳ್ಳೆ ರೀತಿಯಲ್ಲಿ ಎಲ್ಲ ಕೆಲಸವನ್ನು ಇಲ್ಲಿ ಯಾವ ಶುಚೀಕರಣ ಈ ಬಟ್ಟಲು ತೊಳೆಯುವುದು ಮಾತ್ರ ಅಲ್ಲ, ಇನ್ನಿತರ ಎಲ್ಲ ವ್ಯವಸ್ಥೆಯಲ್ಲಿ ಕೂಡ ನಾವು ಸಜೀವವಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ.
ಬಹಳ ಬಹಳ ಸಂತೋಷ. ನಿಮ್ಮ ಈ ಸೇವಾ ಮನೋಭಾವಕ್ಕೆ ನಮ್ಮ ಪ್ರತಿ ನಮಸ್ಕಾರಗಳು. ನಮಸ್ತೆ. ಸಹೃದಯರೇ, ಬರುಬರುತ್ತಾ ಮಧೂರು ಕ್ಷೇತ್ರದ ಪರಿಸರದಲ್ಲಿ ನಾವು ಭೇಟಿಯಾದ್ದು ಜನಜಾಗೃತಿ ವೇದಿಕೆಯ ದಕ್ಷಿಣ ಕನ್ನಡ ಮತ್ತು ಕಾಸರಗೋಡು ಜಿಲ್ಲೆಯ ಉಸ್ತುವಾರಿಯನ್ನು ಹೊಂದಿರುವಂತಹ ಪುತ್ತೂರು ಮೂಲದ ಶ್ರೀ ಪದ್ಮನಾಭ ಶೆಟ್ಟರನ್ನು ಮತ್ತು ಅವರ ಕುಟುಂಬದ ಸದಸ್ಯರನ್ನು. ಸರ್, ಪ್ರಧಾನವಾಗಿ ನಾವಿಲ್ಲಿ ಮಾತನಾಡಬೇಕಾದ್ದು ಮಧೂರು ಎನ್ನುವ ಉತ್ಸವ, ಮಧೂರಿನಲ್ಲಿ ನಡೆಯುತ್ತಿರುವಂತಹ ಉತ್ಸವ, ಇದನ್ನು ಜಾಗತಿಕ ಮಟ್ಟದಲ್ಲಿ ಕಾಣುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಈಗ ಆಗಿದೆ ಅಂತ. ಇಲ್ಲಿಗೆ ಆಗಮಿಸಿದ ಅಷ್ಟೋ ಮಂದಿ ಸಾಧು ಸಂತರು ಮತ್ತು ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಹೇಳ್ತಾ ಇರುವುದು ಏನು ಅಂತಂದ್ರೆ, ಮಹಾಕುಂಭಮೇಳ ನಡೆದ ಮೇಲೆ ನಮ್ಮ ದೇಶ ಕಾಣುತ್ತಿರುವ ಅತಿ ಶ್ರೇಷ್ಠವಾದಂತಹ ಮಹೋತ್ಸವ ಇದೀಗ ಮಧೂರಿನಲ್ಲಿ ನಡೆಯುತ್ತಿರುವಂತಹ ನಡೆದ ಬ್ರಹ್ಮಕಲಶೋತ್ಸವ ಮತ್ತು ಇದೀಗ ನಡೆಯುತ್ತಿರುವಂತಹ ಮೂಡಪ್ಪ ಸೇವೆಯ ಸಂದರ್ಭ. ತಾವು ಇದನ್ನು ಹೇಗೆ ಕಾಣ್ತೀರಿ ಅಂತ?
ಈಗಾಗಲೇ ನಾವು ಇಲ್ಲಿ ಕಣ್ಣಾರೆಯಲ್ಲಿ ಕಂಡ ರೀತಿಯಲ್ಲಿ ಹೇಳುವಂಥದ್ದಿದ್ರೆ ಇದು ಒಂದು ಅದ್ಭುತವಾದಂಥ ವ್ಯವಸ್ಥೆ ಇಲ್ಲಿ. ಈಗ ಪ್ರಯಾಗದಲ್ಲಿ ನಡೆಯುವಂಥ ಮಹಾಕುಂಭ ಮೇಳಕ್ಕೆ ನಾನು ಕೂಡ ಅಲ್ಲಿ ಹೋಗಿ ಬಂದಂಥವ. ಅಲ್ಲಿಯ ವಾತಾವರಣ ಹೇಗೆ ಕಾಣ್ತಾ ಉಂಟು ಅದಕ್ಕೆ ಪೂರಕವಾಗಿರುವಂಥ ಒಂದು ವಾತಾವರಣ ನಾವು ಕೂಡ ಖಂಡಿತವಾಗಿ ಇಲ್ಲಿ ಕಾಣ್ತಿದ್ದೇವೆ. ಇದರ ಜೊತೆ ಜೊತೆಗೆ ಇಲ್ಲಿಯ ವ್ಯವಸ್ಥೆಗಳು ಕೂಡ ಹಾಗೆ ಎಷ್ಟು ಅಚ್ಚುಕಟ್ಟಾಗಿ ಎಲ್ಲ ಸ್ವಯಂ ಸೇವಕರು ಸೇವಕರು ಸೇರಿಕೊಂಡು ಮಾಡಿಕೊಂಡು ಬಂದಂಥ ಈ ಅಚ್ಚುಕಟ್ಟುತನದ ಈ ಒಂದು ವ್ಯವಸ್ಥೆ, ಮತ್ತೆ ಊಟೋಪಚಾರದ ಅನ್ನಪ್ರಸಾದದ ಸೇವೆ ಮತ್ತು ದೇವ ದೇವರ ದರ್ಶನಕ್ಕೆ ಬೇಕಾಗುವಂಥ ವ್ಯವಸ್ಥೆಗಳು, ಕಾರ್ಯಾಲಯಗಳು ಎಲ್ಲವೂ ಕೂಡ ಅತ್ಯದ್ಭುತವಾಗಿರುವಂಥದ್ದನ್ನು ಎಲ್ಲರೂ ನಾವು ಈ ನಮ್ಮ ಈ ಒಂದು ಅವಕಾಶವನ್ನು ಪಡೀಲಿಕ್ಕೆ ನಾವು ಪುಣ್ಯಾತ್ಮರು ಅನ್ನುವಂಥದ್ದು ನನ್ನ ಭಾವನೆ.
ತಮ್ಮ ಮಾತಿನಲ್ಲೇ ಹೇಳುವುದಿದ್ರೆ ಸ್ವಯಂ ಸೇವಕರ ಕೊಡುಗೆ ಎನ್ನುವಂಥದ್ದು ಈ ನಿಟ್ಟಿನಲ್ಲಿ ಬಹಳ ದೊಡ್ಡದು. ತಿಂಗಳುಗಟ್ಟಲೆಯಿಂದ ವಿಶ್ರಾಂತಿ ಇಲ್ಲದೆ, ನಿದ್ದೆ ಇಲ್ಲದೆ ಮನೆಯನ್ನು ಬಿಟ್ಟು ಎಷ್ಟೋ ಮಂದಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಎನ್ನುವುದು ನಿಜಕ್ಕೂ ನಾವು ಮೆಚ್ಚುವಂತಹ, ದೇಶವೇ ಮೆಚ್ಚುವಂತಹ ಒಂದು ಒಂದು ದೊಡ್ಡ ಸಂಗತಿ. ಅದರ ಒಟ್ಟಿಗೆ ನಾವು ಬಹಳ ಹೆಮ್ಮೆ ಪಡಬಹುದಾದ್ದು ಏನು ಅಂತಂದ್ರೆ, ನಿಮ್ಮ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ, ಅಂದ್ರೆ ನಿಮ್ಮಗಳ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಮದ್ಯವರ್ಜನ ಶಿಬಿರ, ಅದರಿಂದ ಮದ್ಯ ಮುಕ್ತವಾದಂತಹ ಅನೇಕ ಮಂದಿ ಇಲ್ಲಿ ಕಾರ್ಯಕರ್ತರಾಗಿ ನವ ಜೀವನವನ್ನೇ ಸಾಧಿಸ್ತಾ ಇದ್ದಾರೆ, ಉಳಿದವರಿಗೆ ಹೊಸ ಜೀವನವನ್ನು ಕೊಡ್ತಾ ಇದ್ದಾರೆ ಅಂತ ತಾವು ಅದನ್ನು ಹೇಗೆ ಕಾಣ್ತೀರಿ ಅಂತ?
ಈಗಾಗಲೇ ಇಡೀ ರಾಷ್ಟ್ರಕ್ಕೆ ತಿಳಿದಿರುವಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯೊಟ್ಟಿಗೆ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಅನ್ನುವಂಥದ್ದು ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಅವರ ಆ ಒಂದು ಕನಸಿನ ಕಲ್ಪನೆಯ ಒಂದು ಕೂಸು. ಈ ಮೂಲಕ ಇಡೀ ರಾಜ್ಯಾದ್ಯಂತ ಸುಮಾರು ಸಾವಿರದ ಎಂಟುನೂರು ಶಿಬಿರಗಳನ್ನು ಮಾಡಿಕೊಂಡು ಬಂದಿದ್ದೇವೆ. ಈಗ ಅದೇ ಈ ಕಾಸರಗೋಡು ಜಿಲ್ಲೆಯಲ್ಲಿ ಕೂಡ ಸುಮಾರು ಇಪ್ಪತ್ತು ಶಿಬಿರಗಳು ಇವಾಗಲೇ ಆಗಿದೆ. ಅದರ ಜೊತೆಗೆ ಆ ಇಪ್ಪತ್ತು ಶಿಬಿರದಲ್ಲಿ ಸುಮಾರು ಎರಡು ಸಾವಿರದಿಂದ ಮೇಲ್ಪಟ್ಟಂತ ಶಿಬಿರಾರ್ಥಿಗಳು ಅವರ ದುಶ್ಚಟವನ್ನು ಬಿಟ್ಟು ಉತ್ತಮ ಜೀವನವನ್ನು ನಡೆಸುವಂತ ಒಂದು ಅವಕಾಶ ಇಲ್ಲಿ ಬಂದಿದೆ. ಅವರು ನಿರಂತರವಾಗಿ ಇಷ್ಟು ದಿನ ಕೂಡ ಒಂದೂವರೆ ಎರಡು ತಿಂಗಳುಗಳಿಂದ ಕೂಡ ಈ ಒಂದು ಕ್ಷೇತ್ರದ madanantheshwaea ಈ ಒಂದು ಮಧೂರು ಕ್ಷೇತ್ರದಲ್ಲಿ ತನ್ನ ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸುತ್ತಿರುವಂಥದ್ದು ಇದು ಕ್ಷೀ ಶ್ರೀ ಕ್ಷೇತ್ರದ ಒಂದು ಪ್ರಸಾದ ಅನ್ನುವ ರೀತಿಯಲ್ಲಿ ಇಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ಒಂದು ಭಾಗ್ಯ. ಇವತ್ತು ಜನಜಾಗೃತಿ ಇರ್ಬೋದು ಅಥವಾ ಬೇರೆ ಬೇರೆ ನಮ್ಮ ಯೋಜನೆಯ ಕಾರ್ಯಕರ್ತರು ಇಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿದ್ದಾರೆ. ಅದು ಪೂಜ್ಯ ಕಾವಂದರು ಇಲ್ಲಿಗೆ ಕೊಟ್ಟಂತ ಒಂದು ಅವಕಾಶ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಜಿಲ್ಲಾಧ್ಯಕ್ಷನಲ್ಲಿ ನಾನು ಹೇಳುವಂಥದ್ದು.
ಸರ್, ಈಗ ಒಂದು ವಿಷಯವನ್ನು ನಾವು ಹೇಳಬಹುದಾದರೆ ದೇವಾಲಯಗಳು ಎನ್ನುವಂತಹ ಒಂದು ಕಲ್ಪನೆ ಈಗ ಆಯಾ ಪರಿಸರಕ್ಕೆ ಸೀಮಿತವಾಗಿಲ್ಲ ಅಂತ. ಒಂದು ದೇವಸ್ಥಾನದಲ್ಲಿ ಉತ್ಸವ ನಡೆಯುವಾಗ ಮತ್ತೊಂದು ದೇವಸ್ಥಾನದಿಂದ ಅಲ್ಲಿಂದ ಸಹಾಯ ಹರಿದು ಬರ್ತದೆ ಅಂತ. ಈಗ ನಿಮ್ಮ ಪುತ್ತೂರಾದರೂ ಮಂಗಳೂರಾದರೂ ಮತ್ತೊಂದು ಕಡೆಯಿಂದ ಆದರೂ ಇದನ್ನು ನೋಡುವಾಗ ನಿಮ್ಮ ಜನಜಾಗೃತಿ ವೇದಿಕೆಯಲ್ಲಿ ನೀವು ಯಾವ ಉದ್ದೇಶವನ್ನು ಇಟ್ಟುಕೊಂಡು ಹೊರಟಿದ್ದೀರೋ ಅದಕ್ಕೆ ಪೂರಕವಾದಂತಹ ವಾತಾವರಣ ನಮ್ಮ ಸಮಾಜದಲ್ಲಿ ಉಂಟು ಅಂತ. ಅದಕ್ಕೊಂದು ಒಳ್ಳೆ ಉದಾಹರಣೆ ಮಧೂರು ದೇವಸ್ಥಾನವೇ ಆಗ್ತಾ ಉಂಟು ಅಂತ. ತಾವಿದನ್ನು ಹೇಗೆ ಕಾಣ್ತೀರಿ?
ಈಗ ಖಂಡಿತವಾಗಿಯೂ ಅಕ್ಕ ಜನಜಾಗೃತಿ ವೇದಿಕೆ ಅನ್ನುವಂಥದ್ದು ಬರೀ ದುಶ್ಚಟಕ್ಕೆ ಮುಕ್ತ ನಿರ್ಮೂಲನಕ್ಕೆ ಮುಕ್ತ ಬಾಕಿ ಬಾರಿ ಇರುವಂಥದ್ದಲ್ಲ. ಅದು ಶ್ರದ್ಧಾ ಕೇಂದ್ರದ ಸ್ವಚ್ಛತೆಗೆ ಪ್ರಥಮ ಆದ್ಯತೆಯನ್ನು ಕೊಟ್ಟುಕೊಂಡು ಬಂದಂಥದ್ದು. ಎಲ್ಲ ಇಡೀ ರಾಜ್ಯಾದ್ಯಂತ ಶ್ರದ್ಧಾ ಕೇಂದ್ರಗಳಲ್ಲಿ ತನ್ನನ್ನು ತಾಡ ತೊಡಗಿಸಿಕೊಂಡು ಎಲ್ಲ ಕಾರ್ಯಕರ್ತರು ಕೂಡ ಅದರಲ್ಲಿ ತೊಡಗಿಸಿಕೊಂಡು ಶ್ರದ್ಧಾ ಕೇಂದ್ರದ ಸ್ವಚ್ಛತೆಯಲ್ಲಿ ತನ್ನ ಪಾತ್ರವನ್ನು ತೋರಿಸಿಕೊಟ್ಟವರು. ಅದೇ ರೀತಿ ಈ ಒಂದು ಮಧುರ ದೇವಸ್ಥಾನದಲ್ಲಿ ಕೂಡ ಅನೇಕ ಮಂದಿ ಕೂಡ ಈ ಒಂದು ಶ್ರದ್ಧಾ ಕಾರ್ಯದಲ್ಲಿ ಸ್ವಚ್ಛತಾ ಕಾರ್ಯದಲ್ಲಿ ತನ್ನನ್ನು ತೊಡಗಿಸಿಕೊಂಡು ಇಲ್ಲಿ ನೋಡಿದ್ರು ಕೂಡ ಈಗ ಒಂದೇ ಒಂದು ಕಸ ಆಗಲಿ ಯಾವುದೇ ಒಂದು ಕಾಣುವಂತ ಪ್ಲಾಸ್ಟಿಕ್ ಮುಕ್ತವಾಗಿ ಉಂಟು. ಇಲ್ಲಿ ಮುಖ್ಯವಾಗಿ ಹೇಳುವಂಥದ್ದು ಪ್ಲಾಸ್ಟಿಕ್ ಮುಕ್ತವಾಗಿ ಉಂಟು, ಯಾವುದೇ ಕಸಗಳಿಲ್ಲ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಯಾವ ರೀತಿಯಲ್ಲಿ ಸ್ವಚ್ಛತೆ ಉಂಟಾ ಅದನ್ನೇ ಅದೇ ರೀತಿ ಇಲ್ಲಿ ಕೂಡ ನಾವು ಕಾಣುವಂತ ಒಂದು ಕಾಣುವಂಥದ್ದಾಗಿದೆ ಇಲ್ಲಿ. ಈಗ ಖಂಡಿತವಾಗಿ ಇದನ್ನು ನಾವು ಖಂಡಿತ ಆ ಸ್ವಯಂ ಸೇವಕರನ್ನು ಈ ಸಂದರ್ಭದಲ್ಲಿ ನಾವು ಗೌರವಿಸಲೇಬೇಕಾಗ್ತದೆ.
ಸರ್, ಈಗ ಕಡೆಯದಾಗಿ ಒಂದು ಮಾತನ್ನು ಹೇಳುವುದಾಗಿದ್ದರೆ, ಈಗ ಸ್ವಯಂ ಸೇವಕರ ದುಡಿಮೆ ಎಷ್ಟು ದೊಡ್ಡದು, ನಿಮ್ಮ ಹಾಗಿದ್ದ ನಾಯಕರು ನೀಡುವಂತಹ ಮಾರ್ಗದರ್ಶನ ಕೂಡ ಅಷ್ಟೇ ದೊಡ್ಡದು ಅಂತ. ಈಗ ತಾವು ಅಲ್ಲಿಂದ ಆಗಮಿಸಿದ್ದೀರಿ, ಕುಟುಂಬ ಸಮೇತ ಆಗಮಿಸಿದ್ದೀರಿ ಅನ್ನುವಾಗ ನಿಮ್ಮ ಭಕ್ತಿ ಶ್ರದ್ಧೆ ಏನು ಅಂತ ನಮಗೆ ಅರ್ಥ ಆಗ್ತದೆ. ಜೊತೆಗೆ ಒಂದು ಮೇಲ್ನೋಟ, ಒಂದು ಸಾತ್ವಿಕವಾದಂತಹ ಮೇಲ್ನೋಟವನ್ನು ನೀವು ವಹಿಸಿ ನಮ್ಮವರು ಏನು ಮಾಡ್ತಾ ಇದ್ದಾರೆ, ನಮ್ಮವರು ಹೇಗೆ ದುಡಿತಾ ಇದ್ದಾರೆ, ನಮ್ಮವರಿಗೆ ಏನೇನು ಮಾರ್ಗದರ್ಶನ ಬೇಕು ಎನ್ನುವಂಥದ್ದನ್ನು ಕೂಡ ತಮ್ಮ ಹಾಗಿದ್ದವರು ನೀಡುತ್ತಾ ಇರುವುದು ಅದು ಖಂಡಿತಕ್ಕೂ ನಮ್ಮ ಸಮಾಜಕ್ಕೊಂದು ಬೆಳಕು ಅಂತ. ಆ ನಿಟ್ಟಿನಲ್ಲಿ ನೀವು ಮಾಡ್ತಾ ಇರುವಂತಹ ಈ ಸೇವೆಗೆ ಆ ಬೊಡ್ಡಜ್ಜನ ಅನುಗ್ರಹ ಸದಾ ಇರಲಿ ಅಂತ ಕೇಳಿಕೊಳ್ತಾ ಇಷ್ಟು ಹೊತ್ತು ನಮ್ಮೊಂದಿಗೆ ಮಾತಾಡಿದ್ದಕ್ಕೆ ಅನಂತ ಅನಂತ ಕೃತಜ್ಞತೆಗಳು. ನಮಸ್ಕಾರ ಸರ್.
ನಮಸ್ಕಾರ. ನಮ್ಗೆ ಕೂಡ ಇಂಥ ಒಂದು ಅವಕಾಶ ಕೊಟ್ಟ ಇವತ್ತು ಕಾಸರಗೋಡು ತಾಲೂಕಿನ ತಾಲೂಕು ಅಧ್ಯಕ್ಷರಾದ ನಮ್ಮ ಪತ್ರಕರ್ತ ಮಿತ್ರರಾದ akilesh ರವರಿದ್ದಾರೆ. ನಮ್ಮನ್ನು ಕೂಡ ಇಲ್ಲಿ ಬರಮಾಡ್ಲಿಕ್ಕೆ ಅವರು ಪ್ರಣ ಪ್ರಥಮ ಕಾರಣಕರ್ತರಾಗಿದ್ದಾರೆ. ಅವರಿಗೆ ಕೂಡ ಈ ಸಂದರ್ಭದಲ್ಲಿ ವಂದನೆಗಳನ್ನು ಸಲ್ಲಿಸ್ತಾ ನಿಮ್ಮ ಚಾನಲಿಗೂ ಕೂಡ ನಾನು ನಿಮಗೂ ಕೂಡ ವಂದನೆ ಸಲ್ಲಿಸುವ ಅವಕಾಶಕ್ಕಾಗಿ ವಂದಿಸ್ತೇನೆ.
ನಮಸ್ತೆ ಸರ್.
ವಂದನೆ.
ನಮಸ್ತೆ ನಮಸ್ತೆ. ಇಲ್ಲಿ ನಾವು ಕಾಣ್ತಾ ಇರುವಂತಹದ್ದು ಮಧುವಾಹಿನಿಯ ನದಿಯ ಮಧ್ಯಭಾಗದಲ್ಲಿ ಮರಳಿನ ರಾಶಿಯನ್ನು ಹಾಕಿ, ಮಣ್ಣಿನ ರಾಶಿಯನ್ನು ಹಾಕಿ ನಿರ್ಮಿಸಿರುವಂತಹ ಕಾಲುದಾರಿ. ದಿನಕ್ಕೆ ಸಹಸ್ರಾರು ಮಂದಿ ದೇವಾಲಯಕ್ಕೆ ಆಗಮಿಸಿ ಅಲ್ಲಿ ದೇವರ ದರ್ಶನವನ್ನು ಮಾಡಿ ಅನ್ನಪೂರ್ಣ ಭೋಜನ ಶಾಲೆಗೆ ತೆರಳುವಂತಹ ಸಂದರ್ಭದಲ್ಲಿ ಈ ಕಾಲುದಾರಿ ನೀಡುವಂತಹ ಯೋಗದಾನ ಖಂಡಿತಕ್ಕೂ ಸಣ್ಣದಲ್ಲ. ನೇರವಾಗಿ ತೆರಳುವಂತಹ ಸಂದರ್ಭವನ್ನು ಇಲ್ಲಿ ಕಾಣ್ತಾ ಇದ್ದೇನೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಸ್ತಿಕ ಬಂಧುಗಳು, ತಾಯಂದಿರು, ಪುಟಾಣಿಗಳು ನೇರವಾಗಿ ನಡೆದು ಹೋಗುವಂತಹ ವ್ಯವಸ್ಥೆ ಇಲ್ಲಿ ಇರುವುದನ್ನು ನಾವು ಕಾಣಬಹುದಾಗಿದೆ. ಇಲ್ಲಿ ಈ ವಿಶೇಷತೆಯನ್ನು ನೋಡುವುದಕ್ಕೆ ನಾಡಿನಾದ್ಯಂತದ ಮಂದಿಗಳು ಹರಿದು ಬರುವಂತಹ ಸಂದರ್ಭದಲ್ಲಿ ಅದರಲ್ಲಿ ಅನೇಕ ಉದ್ಯಮಿಗಳಿದ್ದಾರೆ, ಅದರಲ್ಲಿ ಅನೇಕ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಕೊಂಡಿದ್ದಾರೆ, ಜೊತೆಗೆ ಕಲಾವಿದರು ಇದ್ದಾರೆ ಅಂತ. ಇಲ್ಲಿ ಒಬ್ಬ ಶ್ರದ್ಧೇಯ ಆಸ್ತಿಕರಾಗಿ, ಒಬ್ಬ ಶ್ರದ್ಧೇಯ ಸಂಗೀತಗಾರರಾಗಿ, ಒಬ್ಬ ಶ್ರದ್ಧೇಯ ಸಜ್ಜನಿಕೆ ಇರುವಂತಹ ಸಾಮಾಜಿಕರಾಗಿ ನಮ್ಮ ಜೊತೆಗೆ ಇರುವವರು ಕೋಳಿಕ್ಕಜೆಯ ಶ್ರೀ ಬಾಲಸುಬ್ರಹ್ಮಣ್ಯ ಭಟ್ರು. ಅವರು ಒಬ್ಬ ಸಂಗೀತ ಗುರುವಾಗಿ, ಒಬ್ಬ ಸಂಗೀತಗಾರನಾಗಿ, ವಿಶೇಷವಾಗಿ ಬೊಡ್ಡಜ್ಜನ ಭಕ್ತನಾಗಿ ಈ ಸಂಭ್ರಮವನ್ನು ನೋಡುವುದಕ್ಕೆ ಬಂದಿದ್ದಾರೆ. ಬನ್ನಿ, ಅವರೊಂದಿಗೆ ಅನುಭವವನ್ನು ಹಂಚಿಕೊಳ್ಳೋಣ.
ಮಹಾಗಣಪತಿಯು ಮನಸ ಮಹಾಗಣಪತಿಯು ಮನಸ ಸ್ಮರಾಮಿ ಮಹಾಗಣಪತಿಯು ಮನಸ ಸ್ಮರಾಮಿ ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಯು. ಆ
ಇವತ್ತು ಮಧೂರು ಮೂಡಪ್ಪ ಸೇವೆ, ಈಗಾಗಲೇ ಸಂಪನ್ನಗೊಂಡಿರುವಂತಹ ಮಧೂರಿನ ಬ್ರಹ್ಮಕಲಶೋತ್ಸವ, ಇದರ ಸಂಭ್ರಮವನ್ನು ಸಡಗರವನ್ನು ನೋಡಿದ ಅನೇಕ ಮಂದಿ ಯತಿವರೇಣ್ಯರು, ಅನೇಕ ಮಂದಿ ಹಿರಿಯ ಗಣ್ಯರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ದೇಶ ಕಂಡ ಅತಿ ದೊಡ್ಡ ಉತ್ಸವಗಳಲ್ಲಿ ಇದು ಒಂದು ಅಂತ. ನಮ್ಮ ದೇಶದಲ್ಲಿ ಅತಿ ಶ್ರೇಷ್ಠವಾಗಿ ನಾವು ಕಂಡಂಥದ್ದು ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರದ ಉದ್ಘಾಟನೆ, ಜೊತೆಗೆ ಮಹಾಕುಂಭಮೇಳ, ಮೂರನೆಯದಾಗಿ ಮಧೂರಿನಲ್ಲಿ ನಡೆಯುತ್ತಿರುವಂತಹ ಸಂಭ್ರಮ. ಇದನ್ನು ತಾವು ಹೇಗೆ ಕಾಣ್ತೀರಿ ಅಂತ?
ನಾನು ಮಧೂರಿಗೆ ಬರುವ ಮುಂಚೆ ಏನು ವ್ಯವಸ್ಥೆಪ್ಪ, ಎಷ್ಟು ಜನ ಬರ್ತಾರೆ ಇದರ ಒಂದು ಕಲ್ಪನೆಯಲ್ಲಿದ್ದೆ. ಆದರೆ ಇಲ್ಲಿಗೆ ಬಂದ ನಂತರ ಯಾವ ಒಂದು ವಿಷಯಕ್ಕೂ ಇಲ್ಲಿ ಕೊರತೆ ಎಂಬ ಒಂದು ಶಬ್ದ ಇಲ್ಲ. ಅನೇಕ ಜನರು ಇಲ್ಲಿ ಕಾರ್ಯಕರ್ತರಾಗಿ ಆ ಮಹಾಗಣಪತಿಯ ಸೇವೆಯನ್ನು, ಶಿವನ ಸೇವೆ, ಮದನಂತೇಶ್ವರನ ಸೇವೆಯನ್ನು ಸಲ್ಲಿಸಲು ನೋಡಿದರೆ ಅದು ಆ ಎರಡು ದಿವ್ಯ ಶಕ್ತಿಗಳ ಶಕ್ತಿಯೇ ಸರಿ. ಹಿಂದೂ ಸಮಾಜದಲ್ಲಿ ಹಿಂದಿನವರು ಮಾಡಿಟ್ಟಂತಹ ವಿಚಾರಗಳು ಎಷ್ಟು ಮೇಲ್ಮಟ್ಟದ್ದು ಎಂಬುದು ಈ ಜನಸಮೂಹವನ್ನು, ಈ ವ್ಯವಸ್ಥೆಯನ್ನು ನೋಡುವಾಗ ನಮಗೆ ಅರ್ಥ ಆಗ್ತದೆ. ಸಾವಿರಾರು ಜನರ ಪರಿಶ್ರಮದಿಂದಲಾಗಿ ಇದೆಲ್ಲ ವ್ಯವಸ್ಥಿತವಾಗಿ ಅವರ ಅನುಭವದಿಂದಲಾಗಿ ಹೋಗ್ತಾ ಉಂಟು. ಯಾವ ಆ, ವಿಚಾರದಲ್ಲಿಯೂ ಸಹ ಒಂದು ಕೊರತೆ ಅಂತ ಹೇಳಿ ನಾನು ಕಾಣಲಿಲ್ಲ. ನಮಗೆ ನಿನ್ನೆ ವಿದ್ಯಾಶ್ರೀ ಶಿಕ್ಷಣ ಕೇಂದ್ರದ ಸಂಗೀತ ಕಾರ್ಯಕ್ರಮ ಇತ್ತು. ನಾವು ಬರುವ ಮುಂಚೆ ನಿಮ್ಮ ವಾಹನ ನಂಬರ್ ಹೇಳಿ ಇಲ್ಲಿಗೆ ಅದಕ್ಕೆ ಪರ್ಮಿಷನ್ ಕೊಡ್ತೇವೆ ಅಂತ ಹೇಳಿ ಸ್ಟೇಜಿನ ಹತ್ತಿರದವರೆಗೆ ನಮಗೆ ವಾಹನ, ನಮ್ಮ ಸ್ಕೂಲ್ ಬಸ್ಸುಗಳನ್ನು ಇಲ್ಲಿಗೆ ಬಿಟ್ಟರು. ಅಷ್ಟು ವ್ಯವಸ್ಥೆ, ಮಕ್ಕಳಿಗೆ ಆಗಾಗ ಬೇಕಾದ ರೀತಿಯಲ್ಲಿ food ತಗೊಳ್ಳಿ food ತಗೊಳ್ಳಿ ಹೇಳುವವರು ತುಂಬ ಜನ. ಅದೇ ರೀತಿಯಲ್ಲಿ ಎಲ್ಲ ಮಕ್ಕಳಿಗೆ ಕ್ಲುಪ್ತ ಸಮಯಕ್ಕೆ ಕಾರ್ಯಕ್ರಮ ಮುಗ್ದ ಕೂಡಲೇ ಊಟ, ಎಲ್ಲ ವಿಚಾರಗಳಲ್ಲಿ. ಇವತ್ತು ನಮ್ಮದು ಭಜನೆ ಇತ್ತು ಮಕ್ಕಳದ್ದು. ಹೆಚ್ಚಿನವರು ಭಜನೆಯನ್ನು ನೋಡಿ ಭಾರಿ ಖುಷಿ ಪಟ್ಟಿದ್ದಾರೆ. ಆ ಈ ಭಜನೆಗೆ ಯಾಕೆ ಮಕ್ಕಳನ್ನು ಹೇಳ್ತೀನಿ ಅಂತ, ಈಗ ಹೆಚ್ಚಿನ ಯುವ ಜನರೇಷನ್ ಡಿ ಜೆ ಹಿಂದೆ ಹೋಗ್ತಾರೆ.
ಹೌದೌದು.
ಚೌತಿಯಲ್ಲಿ ಎಲ್ಲಿ ನೋಡಿದ್ರು ಸಹ ಡಿ ಜೆ ಇಂದ ಆ ವ್ಯಕ್ತಿ ಗಣಪತಿಯನ್ನು ಅಲ್ಲಿ ನಿಲ್ಲಿಸಿ, ಆ ದೇವರನ್ನು ನಿಲ್ಲಿಸಿ ನಾವು ಡಿ ಜೆ ಮಾಡಿದ್ರೆ ಅದಕ್ಕೂ ಇದಕ್ಕೂ ಯಾವುದೇ ಒಂದು ಸಂಬಂಧಗಳು ಕಲ್ಪನೆ ಆಗುದಿಲ್ಲ. ಇಂದಿನ ತಲೆಮುರ ಅಂದ್ರೆ ಇಂದಿನ ಪೀಳಿಗೆಯಲ್ಲಿ ನಾವು ಈ ನಮ್ಮ ಮೌಲ್ಯಗಳನ್ನು ತುಂಬಿಸುವುದು ಬಹಳ ಕಷ್ಟಕರ ಕೆಲಸ. ಯಾಕೆಂದರೆ ಅದಕ್ಕೆ ಮನೆಯವರು ಒಗ್ಗಬೇಕು ಮಾತ್ರವಲ್ಲದೆ ಮನೆಯವರು ಮಾತ್ರವಲ್ಲದೆ ಮಕ್ಕಳು ಸಹ ಅದರಲ್ಲಿ ಇಂಟ್ರೆಸ್ಟ್ ಇರಬೇಕು. ಇದು ಮನೆಯವರು ಮಕ್ಕಳು ಇದರಲ್ಲಿ ಆಸಕ್ತಿ ತೋರಿಸಿದ್ರೆ ಮಾತ್ರ ಪುನಃ ನಮ್ಮ ಭಾರತೀಯ ಮೌಲ್ಯಗಳು ಉಳಿಬೋದು. ಅಂತಹ ಒಂದು ವಿಶೇಷವಾದ ಒಂದು ಸಡಗರದ ಸಂಭ್ರಮದ ಒಂದು ಮೌಲ್ಯಗಳ ತಾಣವಾಗಿ ಮಧೂರು ಉತ್ಸವ ನನ್ನ ಜನ್ಮದಲ್ಲಿ ಕಂಡದ್ದು ನನ್ನ ಭಾಗ್ಯವೇ. ಈ ಒಂದು ಬ್ರಹ್ಮಕಲಶೋತ್ಸವದಿಂದಲಾಗಿ ಇಷ್ಟು ವ್ಯವಸ್ಥೆ ಎಷ್ಟು ಚೊಕ್ಕದಾಗಿ ಮಾಡಬಹುದು ಜನರು ಪರಿಶ್ರಮ ಮಾಡಿದರೆ ಅಂತ ಹೇಳಿ, ಎಷ್ಟು ಕಡೆಯಿಂದ ಎಷ್ಟು ತರಕಾರಿಗಳು, ಇದು ಎಲ್ಲ ಅದ್ಭುತ. ಹಾಗೆ ನಿಮ್ಮಂತಹ ವ್ಯಕ್ತಿಗಳು ಇಲ್ಲಿ ಹಗಲು ರಾತ್ರಿ ದುಡಿಯುವುದು ಅದು ನಮಗೆ ಸಂತೋಷವೇ. ಹಾಗಾಗಿ ಆ ಈಗ ನಮ್ಮ ಚಾನಲ್ನವರು nagumugam ಅವರು ಸಹ ಇದರಲ್ಲಿ ಮೊನ್ನೆಯಿಂದಲೇ ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಶ್ರೀ ಮಹಾಗಣಪತಿಯು ಇಲ್ಲಿಯ madanantheshwaea siddivinayaka ದೇವರು ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ನಿಮ್ಮ ಕೀರ್ತಿಯು ವಿಶ್ವದೆಲ್ಲೆಡೆ ಹಬ್ಬುವಂತೆ ಆ ದೇವರು ಅನುಗ್ರಹಿಸಲಿ ಅಂತೇಳಿ ಪ್ರಾರ್ಥಿಸುತ್ತಾ ವಿದ್ಯಾಶ್ರೀ ಶಿಕ್ಷಣ ಕೇಂದ್ರದ ಪರವಾಗಿ ನಿಮಗೆಲ್ಲರಿಗೂ ನಾನು ನಮ್ಮ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಧನ್ಯವಾದಗಳು. ನಮಸ್ತೆ. ನಮಸ್ಕಾರ ವೀಕ್ಷಕರೇ, ಇದು ಮಧೂರು ಮೂಡಪ್ಪ ಸೇವೆಯ ವಿಶೇಷತೆಗಳಲ್ಲಿ ಒಂದು. ಅನ್ನಪೂರ್ಣ ಭೋಜನ ಶಾಲೆಯಲ್ಲಿ ಕುಳಿತು ಉಣ್ಣುವಂತಹ ವ್ಯವಸ್ಥೆಯ ನಡುವೆ ನಾವಿದ್ದೇವೆ. ಎಲ್ಲವನ್ನೂ ಶಿಸ್ತುಬದ್ಧವಾಗಿ ನೀಡಬೇಕು ಎನ್ನುವಂತಹ ಸಂಘಟಕ ಸಮಿತಿಯ ಕಾರ್ಯಕರ್ತರ ಅಭಿಲಾಷೆಗೆ ಪೂರಕವಾಗಿ ಇಲ್ಲಿ ಕುಳಿತು ಉಣ್ಣುವಂತಹ ವಿಭಾಗದಲ್ಲಿ ಕೂಡ ವ್ಯವಸ್ಥಿತವಾದಂತಹ ಎಲ್ಲ ವಿಚಾರಗಳನ್ನು ಕಾಣ್ತಾ ಇದ್ದೇವೆ. ರುಚಿಕರವಾದ ಶುಚಿಕರವಾದ ಆಹಾರವನ್ನು ಅಷ್ಟೇ ಕಕ್ಕುಲಾತಿಯಿಂದ ಕಾಳಜಿಯಿಂದ ಬಡಿಸಿ ಭಕ್ತ ಸಮಾಜಕ್ಕೆ ಸಂತೃಪ್ತಿಯನ್ನು ಒದಗಿಸುವಲ್ಲಿ ಅಹೋರಾತ್ರಿಯ ದುಡಿಮೆ ಇದೆ ಎನ್ನುವುದಕ್ಕೆ ಸಾಕ್ಷೀಭೂತವಾಗಿ ಈ ಸಭಾಂಗಣ ಇಲ್ಲಿ ತುಂಬಿಕೊಂಡಿದೆ. ನೂರಾರು ಮಂದಿ ಭಗವದ್ಭಕ್ತರು, ಅನೇಕ ಮಂದಿ ತಾಯಂದಿರು, ಪುಟಾಣಿಗಳು ಇಲ್ಲಿ ಪ್ರಸಾದ ಭೋಜನವನ್ನು ಸ್ವೀಕರಿಸುವ ಸಂದರ್ಭದಲ್ಲಿ ತೃಪ್ತಿಕರವಾದಂತಹ ಮನೋಧರ್ಮಕ್ಕಾಗಿ ಇಲ್ಲಿ ಎಲ್ಲ ವ್ಯವಸ್ಥೆಗಳು ನಡೀತಾ ಇದೆ ಎನ್ನುವಾಗ ರುಚಿಕರವಾದ ಪ್ರಸಾದ ಭೋಜನ ಇಲ್ಲಿ ಬಡಿಸುವುದನ್ನು ಅತ್ಯಂತ ತೃಪ್ತಿಯಿಂದ ನಮ್ಮ ಸಜ್ಜನ ಬಂಧುಗಳು, ತಾಯಂದಿರು, ಪುಟಾಣಿಗಳು ಉಣ್ಣುತ್ತಾ ಇದ್ದಾರೆ ಎನ್ನುವ ದೃಶ್ಯವನ್ನು ಕಾಣುತ್ತಾ ಇದ್ದೇವೆ. ಯಾವುದು? ಹಾ, ದೇವಾಲಯದಲ್ಲಿ ನಡೆಯುವಂತಹ ಪ್ರತಿ ಹಂತವನ್ನು ನಮ್ಮ ಭಗವದ್ಭಕ್ತರು ನೋಡಬೇಕು ಎನ್ನುವ ಕಾರಣಕ್ಕಾಗಿ ಸಾರ್ವಜನಿಕವಾಗಿ ನಡೆಯುವಂತಹ ಎಲ್ಲ ಕ್ಷೇತ್ರಗಳಲ್ಲಿ ಎಲ್ ಇ ಡಿ ಬೃಹತ್ ಸ್ಕ್ರೀನ್ಗಳನ್ನು ನಿರ್ಮಿಸಿ ಇಲ್ಲಿ ನೇರವಾಗಿ ಪ್ರಸಾರ ಮಾಡುವಂತಹ ವ್ಯವಸ್ಥೆಯು ದೊಡ್ಡ ಯೋಗದಾನವನ್ನು ಕೊಡ್ತಾ ಇದೆ. ಯಾಕೆ ಅಂತಂದ್ರೆ ಇಲ್ಲಿ ನಡೆಯುವಂತಹ ಐತಿಹಾಸಿಕ ಮಹತ್ವವುಳ್ಳ ಅನೇಕ ಅಂಶಗಳನ್ನು ತಾವು ನೋಡ್ಲಿಲ್ಲ ಎನ್ನುವಂತಹ ಅವಕಾಶ ತಪ್ಪಿ ಹೋಗಬಾರದು ಎನ್ನುವ ಕಾರಣಕ್ಕಾಗಿ ಈ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದು ಸಾರ್ಥಕತೆಯನ್ನು ಕಂಡಿದೆ, ಯಶಸ್ಸನ್ನು ಕಂಡಿದೆ ಎನ್ನುವಲ್ಲಿಗೆ ನಾವು ಈ ದೃಶ್ಯ ಕಾವ್ಯವನ್ನು ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ತೆ.